Hi, hello, ನಮಸ್ಕಾರ ವೀಕ್ಷಕರೇ. ರಸವತ್ತಾದ ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ನಾನು ಸುಧಾಗುಳ. ವೀಕ್ಷಕರೇ, ಈ ನಮ್ಮ ರಸಪ್ರಶ್ನೆ ಕಾರ್ಯಕ್ರಮ ಬಹಳ ಜನಪ್ರಿಯತೆಯನ್ನು ಪಡ್ಕೊಳ್ತಾ ಇದೆ. ಜೊತೆಗೆ ವಿದ್ಯಾರ್ಥಿಗಳಿಗೆ, ಜೊತೆಗೆ ಶಾಲೆಗಳಲ್ಲಿ ಓದ್ತಾ ಇರುವಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಬಹಳ ಇಷ್ಟವಾಗಿರುವಂಥ, ಬಹಳ ಫೇವ್ರೇಟ್ ಆಗಿರುವಂಥ ಕಾರ್ಯಕ್ರಮ. ಹಾಗಾಗಿ ನಾವು ಇವತ್ತು ಯಾವ ಒಂದು ಊರಿನಲ್ಲಿದ್ದೀವಿ ಅಂತ ಹೇಳಿ ಗೊತ್ತಾ? ಸೊ ಬೆಂಗಳೂರಿನ ಉತ್ತರ ಭಾಗದಲ್ಲಿರುವಂಥ ದಾಸನಪುರ ಹೋಬಳಿಯ ಹುಸ್ಕೂರಿನ ಶ್ರೀ ಬಸವ ಪ್ರೌಢಶಾಲೆಯಲ್ಲಿ ಇವತ್ತು ನಮ್ಮ ರಸಪ್ರಶ್ನೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಈ ಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸೋದಕ್ಕೆ ಬಹಳ ಉತ್ಸುಕರಾಗಿ ಕಾಯ್ತಿದ್ದಾರೆ. ಬನ್ನಿ, ಹಾಗಿದ್ರೆ ತಡ ಮಾಡೋದು ಬೇಡ, ಕಾರ್ಯಕ್ರಮವನ್ನು ಶುರು ಮಾಡೋಣ. ಅದಕ್ಕೂ ಮುನ್ನ ನಮ್ಮ ವಿದ್ಯಾರ್ಥಿಗಳನ್ನು ಪರಿಚಯ ಮಾಡ್ಕೊಳ್ಳೋಣ. ಎಸ್ ಮಕ್ಕಳ, welcome to the show. ಮೊದಲಿಗೆ ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನನ್ನ ಹೆಸರು ಜೀವನ್ ಕುಮಾರ್ ಅಂತ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಸುವರ್ಣ JS. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಭಾಸ್ಕರ್ ಬಿ ಅಂತ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಮಹಾಲಕ್ಷ್ಮಿ ಎಲ್. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಕವನ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಭೂಮಿಕಾ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಗೋವಿಂದರಾಜು. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಪಲ್ಲವಿ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಎಸ್ ವೀಕ್ಷಕರೇ, ವಿದ್ಯಾರ್ಥಿಗಳ ಪರಿಚಯ ಆಯಿತು. ಸೊ ತಡ ಮಾಡದೆ ಕಾರ್ಯಕ್ರಮವನ್ನು ಶುರು ಮಾಡೋಣ. ನಮ್ಮ ಕಾರ್ಯಕ್ರಮದ ನಿಯಮ ಹೇಳ್ಬಿಡ್ತೀನಿ. ನಮ್ಮ ಕಾರ್ಯಕ್ರಮದಲ್ಲಿ ಒಟ್ಟು 3 ಸುತ್ತುಗಳಿರುತ್ತೆ. ಮೊದಲ ಸುತ್ತಿನಲ್ಲಿ 10 ಪ್ರಶ್ನೆಗಳು, ಎರಡನೇ ಸುತ್ತಿನಲ್ಲಿ 10 ಪ್ರಶ್ನೆಗಳು, ಹಾಗೆ ಮೂರನೇ ಸುತ್ತಿನಲ್ಲಿ 5 ಪ್ರಶ್ನೆಗಳಿರುತ್ತೆ. ಯಾವ ತಂಡದ ವಿದ್ಯಾರ್ಥಿಗಳು ಅತಿ ಹೆಚ್ಚು ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಡ್ತಾರೋ ಅವರು ಪ್ರಥಮ ಬಹುಮಾನವನ್ನು ಗೆಲ್ತಾರೆ. ಒಟ್ಟು ನಾವು 4 ಬಹುಮಾನಗಳನ್ನು ಇಟ್ಟಿದ್ದೀವಿ. ಮೊದಲನೇ ಬಹುಮಾನ 3000, ಎರಡನೇ ಬಹುಮಾನ 2000, ಮೂರನೇ ಬಹುಮಾನ 1000, ಹಾಗೆ ನಾಲ್ಕನೇ ಬಹುಮಾನ 500 ರೂಪಾಯಿ. ಬನ್ನಿ, ಹಾಗಿದ್ರೆ ನಮ್ಮ ವಿದ್ಯಾರ್ಥಿಗಳು ಕಾಯ್ತಿದ್ದಾರೆ, ತಡ ಮಾಡದೆ ಕಾರ್ಯಕ್ರಮವನ್ನು ಶುರು ಮಾಡೋಣ. ನಮ್ಮ ಮೊದಲ ತಂಡದ ವಿದ್ಯಾರ್ಥಿಗಳಿಗೆ ನಮ್ಮ ಮೊದಲ ಪ್ರಶ್ನೆಯನ್ನ ಕೇಳೋಣ. ಮಕ್ಕಳ, ರೆಡಿ ಇದ್ದೀರಾ? ಕಾನ್ಫಿಡೆಂಟ್ ಆಗಿ ಆನ್ಸರ್ ಮಾಡಬೇಕು, ಕರೆಕ್ಟಾಗಿ ಯೋಚನೆ ಮಾಡಿ ಆನ್ಸರ್ ಮಾಡಬೇಕು. 30 ಸೆಕೆಂಡ್ ಟೈಮ್ ಇರುತ್ತೆ, ಓಕೆನಾ? ಸೊ ಯಾರು ಹೆಚ್ಚು ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀರಾ ಸೊ ಅವರು 3000 ರೂಪಾಯಿ ಪ್ರೈಸನ್ನು ಗೆಲ್ಲೋಕೆ ಅವಕಾಶ ಇರುತ್ತೆ. ರೆಡಿನಾ? ಓಕೆ, ನಿಮ್ಮ ಮೊದಲ ಪ್ರಶ್ನೆ ಹೀಗಿದೆ. ಬಕ್ಸಾರ್ ಕದನ ಸಂಭವಿಸಿದ್ದ ವರ್ಷ ಯಾವುದು? ಪ್ರಶ್ನೆ ಮತ್ತೊಮ್ಮೆ, ಬಕ್ಸಾರ್ ಕದನ ಸಂಭವಿಸಿದ ವರ್ಷ ಯಾವುದು? ನಿಮ್ಮ ಆಯ್ಕೆಗಳು ಹೀಗಿದೆ. ಮೊದಲ ಆಯ್ಕೆ 1966, ನಿಮ್ಮ ಎರಡನೆಯ ಆಯ್ಕೆ 1766, ಮೂರನೆಯ ಆಯ್ಕೆ 1964, ನಾಲ್ಕನೆಯ ಆಯ್ಕೆ 1764.
Option D.
Option A.
D D
D.
Okay, so ಕನ್ಫರ್ಮಾ?
Yes miss.
ಏನೂ ಡೌಟ್ ಇಲ್ವಾ?
ಇಲ್ಲ ಮಿಸ್.
ಬಕ್ಸಾರ್ ಕದನದ ಬಗ್ಗೆ ಕೇಳಿದ್ದೀರಾ, ಓದಿದ್ದೀರಾ?
Yes miss.
Okay, so ಹಾಗಿದ್ರೆ ನಿಮ್ಮ ಉತ್ತರ ಸರಿಯಾಗಿದೆ. ಕಂಗ್ರ್ಯಾಚುಲೇಷನ್ಸ್. 1764ರಲ್ಲಿ ಬಕ್ಸಾರ್ ಕದನ ಸಂಭವಿಸಿದ್ದು. ಓಕೆ, ನಮ್ಮ ಎರಡನೆಯ ತಂಡಕ್ಕೆ ನಿಮ್ಮ ಎರಡನೇ ಪ್ರಶ್ನೆ, ಮೊದಲ ಮಹಾಯುದ್ಧ ಆರಂಭವಾದ ವರ್ಷ ಯಾವುದು? ಪ್ರಶ್ನೆ ಮತ್ತೊಮ್ಮೆ, ಮೊದಲ ಮಹಾಯುದ್ಧ ಆರಂಭವಾದ ವರ್ಷ ಯಾವುದು? ನಿಮ್ಮ ಆಯ್ಕೆಗಳು ಹೀಗಿದೆ. ಆಯ್ಕೆ ನಂಬರ್ 1 1920, ಆಯ್ಕೆ ನಂಬರ್ 2 1918, ಆಯ್ಕೆ ನಂಬರ್ 3 1919, ಆಯ್ಕೆ ನಂಬರ್ 4 1914.
Option D 1914.
Option D.
D.
D. Okay, 1914 ಸರಿಯಾದ ಉತ್ತರ. ಕಂಗ್ರ್ಯಾಚುಲೇಷನ್ಸ್. ಮೊದಲ ಮಹಾಯುದ್ಧದ ಬಗ್ಗೆ ಕೇಳಿದ್ದೀರಾ, ಓದಿದ್ದೀರಾ? ಖಂಡಿತವಾಗ್ಲೂ ನಿಮ್ಮ ಒಂದು ಲೆಸನ್ಸ್ ಅಲ್ಲಿ ಇದ್ದೇ ಇರುತ್ತೆ. ಸೊ ಕಂಗ್ರ್ಯಾಚುಲೇಷನ್ಸ್, ಇಬ್ರು ಕೂಡ ಸರಿಯಾದಂಥ ಉತ್ತರಗಳನ್ನು ಕೊಟ್ಟಿದ್ದೀರಾ. ನಮ್ಮ ಮೂರನೆಯ ತಂಡಕ್ಕೆ ಮೂರನೆಯ ಪ್ರಶ್ನೆ, ನವಕೋಟಿ ನಾರಾಯಣ ಅಂತ ಯಾರನ್ನ ಕರೀತಾರೆ? ಪ್ರಶ್ನೆ ಮತ್ತೊಮ್ಮೆ, ನವಕೋಟಿ ನಾರಾಯಣ ಅಂತ ಯಾರನ್ನ ಕರೀತಾರೆ? ಆಯ್ಕೆಗಳು ಹೀಗಿದೆ. ಆಯ್ಕೆ ನಂಬರ್ 1 ಚಿಕ್ಕ ದೇವರಾಜ ಒಡೆಯ, ಆಯ್ಕೆ ನಂಬರ್ 2 ರಾಜ ಒಡೆಯ, ಆಯ್ಕೆ ನಂಬರ್ 3 ಕಂಠೀರವ ಒಡೆಯ, ಆಯ್ಕೆ ನಂಬರ್ 4 ನರಸಿಂಹರಾಜ ಒಡೆಯ. ಮೈಕ್ ತಗೊಂಡು ಕರೆಕ್ಟಾಗಿ ಆನ್ಸರ್ ಮಾಡಬೇಕು. ನವಕೋಟಿ ನಾರಾಯಣ ಅಂತ ಹೇಳಿ ಯಾರನ್ನು ಕರೀತಾರೆ? ಬೇಗ.
Option B.
Option B Raja Odeya. Sorry, ತಪ್ಪಾದ ಉತ್ತರ. ನಿಮ್ಮ ಪ್ರಶ್ನೆಯನ್ನ ಮುಂದಿನ ತಂಡಕ್ಕೆ ಪಾಸ್ ಮಾಡಿ. ನಿಮ್ಮ ಪ್ರಶ್ನೆ, ನವಕೋಟಿ ನಾರಾಯಣ ಅಂತ ಹೇಳಿ ಯಾರನ್ನ ಕರೀತಾರೆ? ನಿಮ್ಮ ಆಯ್ಕೆಗಳು ಹೀಗಿದೆ. ಆಯ್ಕೆ ನಂಬರ್ 1 ಚಿಕ್ಕ ದೇವರಾಜ ಒಡೆಯ, ಆಯ್ಕೆ ನಂಬರ್ 2 ರಾಜ ಒಡೆಯ, ಆಯ್ಕೆ ನಂಬರ್ 3 ಕಂಠೀರವ ಒಡೆಯ, ಆಯ್ಕೆ number 4 Narasimharaja Odeya.
Option A.
Option A Chikka Devaraja Odeya. ಕನ್ಫರ್ಮಾ?
ಹ್ಞೂ.
ಡೌಟ್ ಇಲ್ವಾ?
ಇಲ್ಲ.
ಈ ಆನ್ಸರ್ ಗೊತ್ತಿತ್ತಾ?
ಹ್ಞೂ.
ಓಕೆ, ಕಂಗ್ರ್ಯಾಚುಲೇಷನ್ಸ್, ಚಿಕ್ಕ ದೇವರಾಜ ಒಡೆಯ ಸರಿಯಾದ ಉತ್ತರ. ಓಕೆ, ನಮ್ಮ ನಾಲ್ಕನೆಯ ಪ್ರಶ್ನೆ ನಮ್ಮ ಓಕೆ ನಿಮಗೇನೆ. ಓಕೆ, ಶಿವಾಜಿ ಎಲ್ಲಿ ಜನಿಸಿದ್ರು? ಶಿವಾಜಿ ಬಗ್ಗೆ ಕೇಳಿದ್ದೀರಾ? ಶಿವಾಜಿ ಮಹಾರಾಜ್ ಎಲ್ಲಿ ಜನಿಸಿದ್ರು? ನಿಮ್ಮ ಆಯ್ಕೆಗಳು ಹೀಗಿದೆ. ಆಯ್ಕೆ ನಂಬರ್ 1 ರಾಜ್ಘಾಟ್, ಆಯ್ಕೆ ನಂಬರ್ 2 ಪುರಂದರಗಢ, ಆಯ್ಕೆ ನಂಬರ್ 3 ಶಿವನೇರಿ ದುರ್ಗ, ಆಯ್ಕೆ ನಂಬರ್ 4 ಪುಣೆ. ಬೇಗ ಹೇಳಬೇಕು ಉತ್ತರ.
Option A.
Option A. Option A ತಪ್ಪಾದ ಉತ್ತರ. ನಿಮ್ಮ ಪ್ರಶ್ನೆಯನ್ನ ಮೊದಲ ತಂಡಕ್ಕೆ ಪಾಸ್ ಮಾಡಿ. ಶಿವಾಜಿ ಎಲ್ಲಿ ಜನಿಸಿದ್ರು? ನಿಮ್ಮ ಆಯ್ಕೆಗಳು ಹೀಗಿದೆ. ಆಯ್ಕೆ ನಂಬರ್ 1 ರಾಜ್ಘಾಟ್, ಆಯ್ಕೆ ನಂಬರ್ 2 ಪುರಂದರಗಡ, ಆಯ್ಕೆ ನಂಬರ್ 3 ಶಿವನೇರಿ ದುರ್ಗ, ಆಯ್ಕೆ ನಂಬರ್ 4 ಪುಣೆ.
ಪುಣೆ 4 ಆಯ್ಕೆ.
I'm so sorry, ಉತ್ತರ ತಪ್ಪಾಗಿದೆ. ಉತ್ತರ ನಾನೇ ಹೇಳ್ಬಿಡ್ತೀನಿ. ಶಿವನೇರಿ ದುರ್ಗ, ಇಲ್ಲಿ ಶಿವಾಜಿಯವರು ಜನಿಸಿದ್ದು. ನಿಮ್ಮ ಪ್ರಶ್ನೆ ಹೀಗಿದೆ, ವೇದಗಳಲ್ಲಿ ಎಷ್ಟು ವಿಧಗಳಿವೆ? ನಿಮ್ಮ ಆಯ್ಕೆಗಳು ಹೀಗಿದೆ. ಆಯ್ಕೆ ನಂಬರ್ 1 3, ಆಯ್ಕೆ ನಂಬರ್ 2 4, ಆಯ್ಕೆ ನಂಬರ್ 3 5, ಆಯ್ಕೆ ನಂಬರ್ 4 6. 4. ಓಕೆ, ಕಂಗ್ರ್ಯಾಚುಲೇಷನ್ಸ್, ನಿಮ್ಮ ಉತ್ತರ ಸರಿಯಾಗಿದೆ. ಓಕೆ, ನಮ್ಮ ಮುಂದಿನ ಪ್ರಶ್ನೆ ನಮ್ಮ ಮುಂದಿನ ತಂಡಕ್ಕೆ, ಪುಷ್ಪ ಬೇಸಾಯ ಅಂದರೆ ಏನು ಅಂತ ಹೇಳಿ. ಪುಷ್ಪ ಬೇಸಾಯ ಅಂದ್ರೆ ಏನು ಅಂತ ಹೇಳಿ ಹೇಳಬೇಕು. ನಿಮ್ಮ ಆಪ್ಷನ್ಸ್ ಹೀಗಿದೆ. ಆಯ್ಕೆ ನಂಬರ್ 1 ಹೂ ಬೆಳೆಯುವುದು, ಆಯ್ಕೆ ನಂಬರ್ 2 ಹಣ್ಣು ಬೆಳೆಯುವುದು, ಆಯ್ಕೆ ನಂಬರ್ 3 ತರಕಾರಿ ಬೆಳೆಯುವುದು, ಆಯ್ಕೆ ನಂಬರ್ 4 ಯಾವುದೂ ಅಲ್ಲ.
ಹೂ ಬೆಳೆಯುವುದು.
ಹೌದಾ? ಕನ್ಫರ್ಮಾ?
Yes ma'am.
Okay, congratulations. ಪುಷ್ಪ ಬೇಸಾಯ ಅಂತಂದ್ರೆ ಹೂ ಬೆಳೆಯುವುದು. ಓಕೆ, ನಮ್ಮ ಮುಂದಿನ ಪ್ರಶ್ನೆ, ಕರ್ನಾಟಕದ ಪ್ರಸಿದ್ಧ ಕಾಫಿ ಏನು ಇದು ಅಂತ ಹೇಳಿ, ಯಾವ ಬೆಳೆ ಅಂತ ಹೇಳಿ. ಕರ್ನಾಟಕದ ಪ್ರಸಿದ್ಧ ಕಾಫಿ ಯಾವ ಬೆಳೆ? ನಿಮ್ಮ ಆಯ್ಕೆ ಹೀಗಿದೆ. 1 ನಾರು ಬೆಳೆ, ಆಯ್ಕೆ ನಂಬರ್ 2 ಪಾನೀಯ ಬೆಳೆ, ಆಯ್ಕೆ ನಂಬರ್ 3 ಒಣ ಬೆಳೆ, ಆಯ್ಕೆ ನಂಬರ್ 4 ಮುಂಗಾರು ಬೆಳೆ. ನಿಮ್ಮ ಆಪ್ಷನ್ಸ್ ಮತ್ತೊಮ್ಮೆ. ಆಯ್ಕೆ ನಂಬರ್ 1 ನಾರು ಬೆಳೆ, ಆಯ್ಕೆ ನಂಬರ್ 2 ಪಾನೀಯ ಬೆಳೆ, ಆಯ್ಕೆ ನಂಬರ್ 3 ಒಣ ಬೆಳೆ, ಆಯ್ಕೆ ನಂಬರ್ 4 ಮುಂಗಾರು ಬೆಳೆ. ಕರ್ನಾಟಕದ ಪ್ರಸಿದ್ಧ ಕಾಫಿ ಇದು ಯಾವ ರೀತಿಯ ಬೆಳೆ? ನಾರು ಬೆಳೆ, ಪಾನೀಯ ಬೆಳೆ, ಒಣ ಬೆಳೆ, ಮುಂಗಾರು ಬೆಳೆ. ಕರ್ನಾಟಕದ ಪ್ರಸಿದ್ಧ ಕಾಫಿ ಇದು ಯಾವ ಥರದ ಬೆಳೆ ಅಂತ ಹೇಳಿ ಇದು ಪ್ರಶ್ನೆ. ನಾರಿನ ಬೆಳೆಯ, ಪಾನೀಯ ಬೆಳೆಯ, ಒಣ ಬೆಳೆಯ ಅಥವಾ ಮುಂಗಾರಿನ ಬೆಳೆಯ ಅಂತ. ಸರಿಯಾದ ಉತ್ತರ. ಕಂಗ್ರ್ಯಾಚುಲೇಷನ್ಸ್. ತುಂಬಾ ಯೋಚನೆ ಮಾಡಿ ಕನ್ಫ್ಯೂಸ್ ಆದ್ರಾ? ಕಾಫಿ ಕುಡಿತೀವಲ್ವಾ, ಸೊ ಅದಕ್ಕೋಸ್ಕರ ಅದನ್ನ ಪಾನೀಯ ಬೆಳೆ ಅಂತ ಹೇಳಿ ಕರೀತಾರೆ. ಓಕೆ, ಸೊ ನಮ್ಮ ಮುಂದಿನ ತಂಡಕ್ಕೆ ನಮ್ಮ ಪ್ರಶ್ನೆ, ಪುನರುಜ್ಜೀವನ ಚಳುವಳಿಯು ಮೊದಲು ಪ್ರಾರಂಭವಾದ ಸ್ಥಳ ಯಾವುದು? ಪುನರುಜ್ಜೀವನ ಚಳುವಳಿಯು ಮೊದಲು ಪ್ರಾರಂಭವಾದ ಸ್ಥಳ ಯಾವುದು? ನಿಮ್ಮ ಆಯ್ಕೆಗಳು ಹೀಗಿದೆ. ಆಯ್ಕೆ ನಂಬರ್ 1 ಇಂಗ್ಲೆಂಡ್, ಆಯ್ಕೆ ನಂಬರ್ 2 ಫ್ರಾನ್ಸ್, ಆಯ್ಕೆ ನಂಬರ್ 3 ಜರ್ಮನಿ, ಆಯ್ಕೆ number 4 Italy.
Option A.
Option A England ಕರೆಕ್ಟಾ? I'm so sorry, ಉತ್ತರ ತಪ್ಪು. ನಿಮ್ಮ ಪ್ರಶ್ನೆಯನ್ನು ಪಾಸ್ ಮಾಡಿ.
ನಮ್ಮ ಮೊದಲ ತಂಡಕ್ಕೆ ಪ್ರಶ್ನೆ, ಪುನರುಜ್ಜೀವನ ಚಳುವಳಿಯು ಮೊದಲು ಪ್ರಾರಂಭವಾದ ಸ್ಥಳ ಯಾವುದು? ಪ್ರಶ್ನೆ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಪುನರುಜ್ಜೀವನ ಚಳುವಳಿಯು ಮೊದಲು ಪ್ರಾರಂಭವಾದ ಸ್ಥಳ ಯಾವುದು? ನಿಮ್ಮ ಆಯ್ಕೆಗಳು ಹೇಗಿದೆ. ಆಯ್ಕೆ ನಂಬರ್ 1 ಇಂಗ್ಲೆಂಡ್, ಆಯ್ಕೆ ನಂಬರ್ 2 ಫ್ರಾನ್ಸ್, ಆಯ್ಕೆ ನಂಬರ್ 3 ಜರ್ಮನಿ, ಆಯ್ಕೆ ನಂಬರ್ 4 ಇಟಲಿ.
ಆಯ್ಕೆ ನಂಬರ್ 4 ಇಟಲಿ. ಇಟಲಿ.
ಜೋರಾಗಿ ಹೇಳಿ.
ಆಯ್ಕೆ ನಂಬರ್ 4 ಇಟಲಿ.
ಇಟಲಿ. ಕಂಗ್ರ್ಯಾಚುಲೇಷನ್ಸ್. ಪುನರುಜ್ಜೀವನ ಚಳವಳಿ ಮೊದಲು ಪ್ರಾರಂಭವಾದ ಸ್ಥಳ ಇಟಲಿ. ಓಕೆ, ನಮ್ಮ ಮುಂದಿನ ಪ್ರಶ್ನೆ ನಿಮ್ಗೇನೆ. ವಿದ್ಯಾರ್ಥಿಗಳ ಕಾಲ ಪ್ರಜ್ಞೆಯನ್ನ ಬೆಳೆಸಲು ಸಹಾಯ ಮಾಡುವ ಸಾಧನ ಯಾವುದು? ವಿದ್ಯಾರ್ಥಿಗಳ ಕಾಲ ಪ್ರಜ್ಞೆಯನ್ನ ಅಂದ್ರೆ ಟೈಮ್ ನಾಲೆಡ್ಜ್ ಅಂತ ಏನ್ ಕರಿತೀವಿ ನಾವು, ಅದನ್ನ ಬೆಳೆಸೋದಕ್ಕೆ ಸಹಾಯ ಮಾಡುವಂತ ಸಾಧನ ಯಾವುದು? ನಿಮ್ಮ ಆಯ್ಕೆಗಳು ಹೀಗಿದೆ. ಆಯ್ಕೆ ನಂಬರ್ 1 ಭೂಪಟ, ಆಯ್ಕೆ ನಂಬರ್ 2 ಕಾಲರೇಖೆ, ಆಯ್ಕೆ ನಂಬರ್ 3 ಮಾದರಿ, ಆಯ್ಕೆ ನಂಬರ್ 4 ಕಂಪ್ಯೂಟರ್. ವಿದ್ಯಾರ್ಥಿಗಳ ಕಾಲ ಪ್ರಜ್ಞೆಯನ್ನ ಬೆಳೆಸಲು ಸಹಾಯ ಮಾಡುವಂತಹ ಸಾಧನ ಯಾವುದು? ಆಯ್ಕೆ ನಂಬರ್ 1 ಭೂಪಟ, ಆಯ್ಕೆ ನಂಬರ್ 2 ಕಾಲರೇಖೆ, ಆಯ್ಕೆ ನಂಬರ್ 3 ಮಾದರಿ, ಆಯ್ಕೆ ನಂಬರ್ 4 ಕಂಪ್ಯೂಟರ್.
ಆಯ್ಕೆ ನಂಬರ್ 4 ಕಂಪ್ಯೂಟರ್.
ಕಂಪ್ಯೂಟರ್ ತಪ್ಪಾದ ಉತ್ತರ. ನಿಮ್ಮ ಪ್ರಶ್ನೆಯನ್ನ ಪಾಸ್ ಮಾಡಿ. ವಿದ್ಯಾರ್ಥಿಗಳ ಕಾಲಪ್ರಜ್ಞೆಯನ್ನ ಬೆಳೆಸಲು ಸಹಾಯ ಮಾಡುವ ಸಾಧನ ಯಾವುದು? ಪ್ರಶ್ನೆ ಅರ್ಥ ಆಯ್ತಾ? ಓಕೆ, ನಿಮ್ಮ ಆಯ್ಕೆಗಳು ಹೀಗಿದೆ. ಆಯ್ಕೆ ನಂಬರ್ 1 ಭೂಪಟ, ಆಯ್ಕೆ ನಂಬರ್ 2 ಕಾಲರೇಖೆ, ಆಯ್ಕೆ ನಂಬರ್ 3 ಮಾದರಿ, ಆಯ್ಕೆ ನಂಬರ್ 4 ಕಂಪ್ಯೂಟರ್.
ಕಾಲರೇಖೆ.
ಕಾಲರೇಖೆ ಹೆಂಗ್ ಗೆಸ್ ಮಾಡಿದ್ರಿ?
ಅಂದರೆ ಕಾಲಪ್ರಜ್ಞೆ ಅಂದರೆ?
ಹಾ, ಓಕೆ, ಸ್ವಲ್ಪ ಕಾಮನ್ ಸೆನ್ಸ್ ಯೂಸ್ ಮಾಡಿದೀರಾ. ಎನಿವೇ ಕಂಗ್ರ್ಯಾಚುಲೇಷನ್ಸ್, ಕಾಲರೇಖೆ ಸರಿಯಾದ ಉತ್ತರ. ನಮ್ಮ ಮುಂದಿನ ಪ್ರಶ್ನೆ, ಮೊದಲ ಸುತ್ತಿನ ಕೊನೆಯ ಪ್ರಶ್ನೆ ಇದು. ಸುಗಂಧ ದ್ರವ್ಯ, ಸಾಬೂನು ಮತ್ತು ಔಷಧಿಗಳನ್ನ ತಯಾರಿಸಲು ಬಳಸುವ ಈ ಮರ ವಿಶೇಷವಾಗಿ ಕರ್ನಾಟಕದಲ್ಲಿ ಬೆಳೆಯಲಾಗುತ್ತೆ. ನಿಮ್ಮ ಪ್ರಶ್ನೆ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಸುಗಂಧ ದ್ರವ್ಯ, ಸಾಬೂನು ಮತ್ತು ಔಷಧಿಗಳನ್ನ ತಯಾರಿಸಲು ಬಳಸುವ ಈ ಮರವನ್ನ ವಿಶೇಷವಾಗಿ ಕರ್ನಾಟಕದಲ್ಲಿ ಬೆಳೆಯಲಾಗುತ್ತೆ. ನಿಮ್ಮ ಆಯ್ಕೆಗಳು ಹೀಗಿದೆ. ಆಯ್ಕೆ ನಂಬರ್ 1 ತೇಗದ ಮರ, ಆಯ್ಕೆ ನಂಬರ್ 2 ಪವಿತ್ರ ಅಂಜೂರ, ಆಯ್ಕೆ ನಂಬರ್ 3 ಶ್ರೀಗಂಧದ ಮರ, ಆಯ್ಕೆ ನಂಬರ್ 4 ಬೀಟೆ ಮರ.
ಶ್ರೀಗಂಧದ ಮರ.
Okay, super, congratulations. ಸುಗಂಧ ದ್ರವ್ಯ ಅಂದ ತಕ್ಷಣ ನಿಮ್ಗೆ ಅರ್ಥ ಆಗಿರುತ್ತೆ ಅದು ಶ್ರೀಗಂಧದ ಮರ ಅಂತ ಹೇಳಿ. ಓಕೆ, ಇಲ್ಲಿಗೆ ನಮ್ಮ ಮೊದಲ ಸುತ್ತು ಕಂಪ್ಲೀಟ್ ಆಗಿದೆ. ಸೊ ಎಲ್ಲಾ ವಿದ್ಯಾರ್ಥಿಗಳು ನಮ್ಮ ಮೊದಲ ಸುತ್ತಿನಲ್ಲಿ ಭಾಗವಹಿಸಿ ಪ್ರಶ್ನೆಗಳಿಗೆ ಕರೆಕ್ಟ್ ಆಗಿ ಉತ್ತರಗಳನ್ನ ಕೊಟ್ಟಿದ್ದೀರಾ. ಸೊ ಮೊದಲ ಸುತ್ತಿನಲ್ಲಿ ಯಾವ ಯಾವ ತಂಡದ ವಿದ್ಯಾರ್ಥಿಗಳು ಎಷ್ಟು ಅಂಕಗಳನ್ನ ಗಳಿಸಿದ್ದಾರೆ ಅಂತ ಹೇಳಿ ನೋಡೋಣ. ಎಸ್ ವೀಕ್ಷಕರೇ, ಮೊದಲ ಸುತ್ತಿನಲ್ಲಿ ನಮ್ಮ ವಿದ್ಯಾರ್ಥಿಗಳು ಗಳಿಸಿರುವಂತಹ ಅಂಕಗಳು ಹೀಗಿದೆ. ಮೊದಲ ತಂಡ 5 ಅಂಕಗಳನ್ನ ಪಡ್ಕೊಂಡಿದ್ದೀರಾ, ಕಂಗ್ರ್ಯಾಚುಲೇಷನ್ಸ್. ಎರಡನೇ ತಂಡ 7 ಅಂಕಗಳನ್ನ ಪಡ್ಕೊಂಡಿದ್ದೀರಾ, ಕಂಗ್ರ್ಯಾಚುಲೇಷನ್ಸ್. ಇನ್ನು ಮೂರನೇ ತಂಡ 2 ಅಂಕಗಳನ್ನ ಪಡ್ಕೊಂಡಿದ್ದೀರಾ, ಕಂಗ್ರ್ಯಾಚುಲೇಷನ್ಸ್. ನಾಲ್ಕನೇ ತಂಡ 1 ಅಂಕಗಳನ್ನ ಪಡ್ಕೊಂಡಿದ್ದೀರಾ.